ಸರ್, ಅದೇ ರೀತಿ ಸರ್, ಇವತ್ತಿನ ಅಲ್ಲಿ ಪದಕ ವಿಜೇತರು.
ಪರಕಾರ್ಯದಲ್ಲಿ ಬರ್ತೀನಿ ನಾನು. ಯಾರು
ಅವ್ರು?
ಇವರು?
ಅನ್ವೇಷ್. ನಮಸ್ಕಾರ.
ಯಾವ ಯಾವ ಗೇಮ್ ಮಾಡಿದ್ರಿ?
Athletics 2010 Paralympics.
Athletics. Congratulation.
Thank you.
ಇನ್ನು ಮುಂದೆ ಕ್ಲಾಸ್ 1 ಆಫೀಸರ್ ನೀವು.
Yes. Next Divya TS. Sir, ಇವರಿಗೆ ಅಬಕಾರಿ ಉಪ ಅಧೀಕ್ಷಕರು ಇದು ಹುದ್ದೆ ಕೊಡ್ತಾ ಇದೀವಿ ಸರ್.
ಅಬ್ಕಾರಿ
ಉಪ ಅಧೀಕ್ಷಕರು.
Deputy Superintendent of Excise.
DSP Excise.
Superintendent.
Shooter sir, shooting.
Very good, congratulation.
Sir, next.
ಹಾಂ,
Surgery ಆಯಿತು, ಅದಕ್ಕೆ ಈ ಒಲಿಂಪಿಕ್ಸ್ಗೆ ಹೋಗ್ಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಒಲಿಂಪಿಕ್ಸ್ಗೆ
ಹೋಗ್ಲಿಲ್ಲ ಈ ಸರಿ.
ಇಲ್ಲ, next I definitely.
All the best.
Next Kumari Usharani sir. ಇವರಿಗೆ ಸಹಾಯಕ ನಿರ್ದೇಶಕರು ಸರ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ.
ಕ್ರೀಡಾ ಇಲಾಖೆಯಲ್ಲಿ ಇರ್ತಾರೆ.
Assistant director.
Congratulation. Okay, all the best.
Sir, next Sushmita Pavan.
ಹೇಳಿ.
ಅಭಿನಂದನೆ ಹುದ್ದೆ ಆಹಾರ ಮತ್ತು ನಾಗರಿಕ ಸುಷ್ಮಿತಾ.
Change ಮಾಡಿ.
ಇಲ್ಲ ಇಲ್ಲ, ಕರೆಕ್ಟ್ ಇದೆ.
ನೀವು ಯಾವ ಗೇಮ್ನಲ್ಲಿ? ಕಬಡ್ಡಿನಲ್ಲ? Very good.
Sushmita Pavan.
ನಾವು ಅಭಿನಂದನೆ ಮಾಡಿದ್ದೀವಿ.
ಯಾವ ವರ್ಷ? 2014 ಅಲ್ಲ?
ಅಭಿನಂದನೆ ಅಂತ
ಹೇಳಿ.
Shri Nikhil Thimmaiah.
Sports ಎಲ್ಲ
Okay.
Sports ಒಂದು ಇದು ಮಾಡಿರೋದು.
ಇಲ್ಲಿ.
ಕಂಗ್ರ್ಯಾಚುಲೇಷನ್.
ಹುದ್ದೆ
ಯಾವಾಗ ಮಾಡಿದ್ದು?
ನಾಗರಿಕ.
Gold medal.
S, ಒಳ್ಳೆ player.
Shri S V Nikhil Sunil.
Hockey player, Indian team.
ಇದು.
Congratulation. ಯಾವ ಊರು?
ಆಯ್ತು.
ಏನು ಹಾಕಿ ಪ್ಲೇಯರ್ ಎಲ್ಲ ಕೊಡಗಿನವರು.
ಕೊಡಗ್ನವರೇ ಸರ್.
ಶ್ರೀ ಕಿಶನ್ ಗಂಗೂಲಿ. ಕಿಶನ್.
ಕೊಡಗಿನ ಸ್ವಲ್ಪ ಅಲ್ಲ, ಅಲ್ಲಿದೆ ಅದರಲ್ಲಿ.
ಇದು ಅಭಿನಂದನೆ ಅಂತ.
ಕಂಗ್ರ್ಯಾಚುಲೇಷನ್.
Thank you
ಚೆಸ್ನಲ್ಲ.
sir.
ಇವರೆಲ್ಲ ಪ್ಯಾರಾ ಒಲಿಂಪಿಕ್.
ರಾಘವೇಂದ್ರ ರತ್ನಾಕರ್ ಅವಣಕರ್. ರಾಘವೇಂದ್ರ. ಕರೆಕ್ಟ್ ಇದೆ. ನಮ್ಮ ಇಲಾಖೆಯಿಂದ ಅಭಿನಂದನೆಗಳು ಅನ್ನೋದು ಕೆಳಗಡೆ.
ನನ್ನ ಇಲಾಖೆಯಿಂದ ಅಭಿನಂದನೆ.
Congratulation sir.
Thank you.
All the best.
Thank you sir.
Kumari Radha V. Radha, ಕಾರ್ಮಿಕ ಇಲಾಖೆ.
Congratulation Kumar.
Shri Sharath MS.
Okay.
Sharath.
ಕಣ್ಣು ಕಾಣಿಸಲ್ಲ ಸರ್, ಅದಕ್ಕೆ ಆಫೀಸ್ ಕೆಲಸಕ್ಕೆ ಹಾಕಿಲ್ಲ.
Congratulations.
Shri Gururaja ಅವ್ರ ಪರವಾಗಿ
Tiptur ಹುಡುಗ ಸರ್.
ಹಾಂ, ತಿಪ್ಟೂರವರ?
ಗುರುರಾಜನ್ ಅವ್ರ ಪರವಾಗಿ ಅವರ ಅಣ್ಣ ಅವ್ರು ಬಂದಿದ್ದಾರೆ. ಲಾಸ್ಟ್ ಕುಮಾರಿ ಮಲಪ್ರಭಾ ಯಲ್ಲಪ್ಪ ಜಾಧವ.
ಕಂಗ್ರಾಟ್ಸ್.
ಎಲ್ಲ ಬೇಕಾದ್ರೆ
Group photo. Chair ತೆಗಿ.
ಸೈಡಲ್ಲಿ
ಸರಿ, ಬೇಡಪ್ಪ, ಈ ಕಡೆ ಸ್ವಲ್ಪ ಜನ ಬನ್ನಿ.
ಮೇಡಮ್, ಈ ಕಡೆ ಬನ್ನಿ.
ಇಲ್ಲಿ ಬನ್ನಿ,
ಅವ್ರ ಕಳಿಸಿ.
ಇಲ್ಲಿ ಸ್ವಲ್ಪ
ಎಲ್ಲರೂ ಬರ ತೆಗಿಯಪ್ಪ. Okay, good luck to you all.
Thank you sir, thank you.
ಸರಿ.
Sir, thank you so much sir.
Girisha
ಬರ್ರಿ.
Sir, ನಮ್ಮ ಹುಡುಗರು ಒಂದು ಫೋಟೋ ತಗೊಂತಾರೆ
ಹಾಂ, ಸುನಿಲ್ ಬನ್ರಿ, ಹಾಕಿ ಪ್ಲೇಯರ್ಸ್ ಬನ್ನಿ.
ಸುಬಯ್ಯ.
ಹೇಳ್ರಿ ಸತ್ಯ, ಇಡೀ ದೇಶಕ್ಕೆ ಹೇಳಿ.
ಹಾಂ ಸರ್, ಹಾಂ ಸರ್, ಇಲ್ಲ ಸರ್,
ಯಾರಾದರೂ ಮಾಡಿದಾರಾ? ಹಾಂ, ನೀವು ಇಷ್ಟು ವರ್ಷ ಇದ್ದೀರಾ?
ಹಾಂ sir. Sir, first time call for ಮಾಡದೆ ಕೊಡ್ತಾ ಇರೋದು ಫಸ್ಟ್ ಟೈಮ್ ಸರ್. ಆ್ಯಕ್ಚುಲಿ 2014ರಲ್ಲಿ ನೀವು ಹೇಳಿದ್ರಿ ಸರ್, ನಾನು ಪ್ರೆಸ್ ಕ್ಲಬ್ಬಲ್ಲಿ ಈ ಗಿರೀಶ ಗೆದ್ದಾಗ ನಿಮಗೆ ರಿಕ್ವೆಸ್ಟ್ ಮಾಡಿದ್ದ, ಜಾಬ್ ಸರ್ ಕೊಡಿ ಅಂತ. ಅವಾಗ ನಾನು ಡೆಫಿನೆಟಾಗಿ ಕೊಡಿಸ್ತೀವಿ. ಅವಾಗ ಸಾರು ಜೊತೆಲೇ ಇದ್ದರು. ಅವನಿಗೆ ಕ್ಲಾಸ್ 1 ಸಿಕ್ಕಿದೆ ಸರ್. ಮಾಮೂಲಿ
ಓಕೆ, ಅವನು 5 ಜನ. ಓಕೆ ಓಕೆ, ಎಲ್ರಿಗೂ ಒಳ್ಳೇದಾಗಲಿ.
ಸರ್, ತುಂಬ thanks sir.
Sir, thank you so much sir.
ಹುಡುಗರು ರೂರಲ್ನಲ್ಲಿ ಗೆಲ್ಲಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಸರ್.
Raviraju sir ಅಷ್ಟೇ ತುಂಬ ಓಡಾಡಿದ್ದಾರೆ ಸರ್ ಇದಕ್ಕೆ.
ರೂರಲ್ಲಿಗೆ ಭಾಳ ಯೂಸ್ ಆಗುತ್ತೆ ಸರ್ ಇದು.
ರೂರಲ್ಲಿ ಭಾಳ
ಸರ್, ಇದು ನೀವೇ ಅನೌನ್ಸ್ ಮಾಡಿದ್ರೆ ಆ್ಯಕ್ಚುಲಿ ನೀವೇ ಕೊಡ್ತಾ ಇದ್ದೀರಾ. ಮತ್ತು ಗೋವಿಂದರಾಜು ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್ ಮಾಡಲಿಕ್ಕೆ. ತುಂಬ ಖುಷಿ ಆಯಿತು ಆ್ಯಕ್ಚುಲಿ ಸರ್. ಸ್ಪೋರ್ಟ್ಸ್ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಒಂದು ಆಯಿತು ಸರ್, ತುಂಬ ಖುಷಿ ಆಯಿತು.
ಸ್ಪೋರ್ಟ್ಸ್ ಬೆಳವಣಿಗೆಗೆ ಇವೆಲ್ಲ ಮಾಡ್ತಾರೆ, ಮತ್ತೆ ಹೆಚ್ಚು ಜನ ಪಾರ್ಟಿಸಿಪೇಟ್ ಮಾಡಲಿ ಅಂತ.
ಎಸ್ ಸರ್, ಖಂಡಿತ ಸರ್. ಅದಕ್ಕೊಂದು ಖುಷಿ ಆಯ್ತು, ನೀವೇ ಅನೌನ್ಸ್ ಮಾಡಿದ್ರೆ, ನೀವೇ ಲೆಟರ್ ಕೊಡ್ತಾ ಇದ್ದೀರಾ, ಅದೊಂದು ಖುಷಿ ಸರ್. ಇದಕ್ಕೆಲ್ಲ ತುಂಬ ಸಪೋರ್ಟ್ ಮಾಡಿದ್ದೀರಾ sir. Thank you so much sir.
ಈ ಒಂದು ಪ್ಯಾರಾ ಒಲಿಂಪಿಕ್ಸ್ ಇದೆ ಸರ್. ಕರ್ನಾಟಕದಿಂದ 3 ಜನ ಸೆಲೆಕ್ಟ್ ಆಗಿದ್ದಾರೆ ಸರ್ ಪ್ಯಾರಿಸಿಗೆ.
ಎಲ್ಲಿಗೆ? ಹೌದಾ?
ಪ್ಯಾರಿಸಲ್ಲಿ ಸರ್. ಈ ಒಲಿಂಪಿಕ್ಸ್ ಆದಮೇಲೆ ಪ್ಯಾರಾ ಒಲಿಂಪಿಕ್ಸ್ ಸ್ಟಾರ್ಟ್ ಆಗುತ್ತೆ ಸರ್. ಯಾವಾಗಲೂ ಅದೇ ಪ್ರಾಕ್ಟೀಸ್ ಸರ್. ಇದು ಮುಗಿದ ನೆಕ್ಸ್ಟ್ ಒಂದು ವಾರಕ್ಕೆ ಅದು ಸ್ಟಾರ್ಟ್ ಆಗುತ್ತೆ.
3 ಜನ ಕರ್ನಾಟಕದಲ್ಲಿ ಹೋಗ್ತಾರೆ ಸರ್.
ಕರ್ನಾಟಕದಿಂದ.
ಹುಡುಗನು ಸರ್.
ನೀನು ಹೋಗ್ತಾ ಇದೀಯಾ?
ಇಲ್ಲ ಸರ್, ನನ್ನ ಸೆಲೆಕ್ಷನ್ ಆಗಿದೆ ಸರ್.
ಹಾಂ,
ಸರ್, ಇವನು ಫೀಸ್ ಹಾಕ್ಬಿಟ್ಟು ಇವ್ರ ಮನೆಯಲ್ಲಿ ಇದು ಮಾಡಿ ಕರ್ಕೊಂಬಂದು ಇವ್ರು ಟ್ರೈನಿಂಗ್ ಮಾಡಿ sir.
All the best.
ಈ ಕಡೆ ಬನ್ನಿ.
Bye.
ನಾಳೆ ಬೆಳಗಾಂಗೆ ಹೋಗ್ತಾ ಇದ್ದೀನಿ.
ಸ್ಪೋರ್ಟ್ಸ್ ಅಷ್ಟೇ.
ಏನು ಬ್ರೀಫ್ ಮಾಡೋದು ಹೇಳಿದ್ದೀನಲ್ಲ, ಹೇಳಿದ್ದೀನಿ
ಸರ್, ಒಂದು ಸರ್ ಸರ್ ನೀವು.
ನಾನು. ಅಲ್ಲಿ ಬೆಳಗಾಂನಲ್ಲಿ ಮಾತಾಡ್ತೀನಿ.
ಪಾದಯಾತ್ರೆ ಮುಖ್ಯಮಂತ್ರಿಗಳು
ಅದು ಕೇಳಕ್ಕೆ ನೀವು ಇದೆಲ್ಲ ಹೇಳ್ತಾ ಇದ್ದೀರಿ.
ಬರೀ ಇಂಥವು ಮಾಡೋದೇ ನೀನು ಬಂದು. ಸರ್ ಹಾಗೇ ರೀ. ಹಾಂ ಓಕೆ, ನಿಮಿಷ ಹಾಗೇ ರೀ. ಆಯ್ತಲ್ಲ ಚೇತು?
ಅಧ್ಯಕ್ಷರಾದಂಥ ಶ್ರೀ ಗೋವಿಂದರಾಜು ಅವರು, ಇಲಾಖೆಯ ಅಧಿಕಾರಿ ಸ್ನೇಹಿತರೆ, ಗೇಮ್ಸ್ನಲ್ಲಿ, ಪ್ಯಾರಾ ಏಷ್ಯನ್ ಗೇಮ್ಸ್ನಲ್ಲಿ ಮತ್ತು ಕಾಮನ್ವೆಲ್ತ್ ಗೇಮ್ಸ್ಗಳಲ್ಲಿ ಪದಕಗಳನ್ನು ಪಡೀತಾರೆ. ಅವರಿಗೆ ರಾಜ್ಯ ಸರ್ಕಾರ ಸಹಾಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಮ್ಮ ಸರ್ಕಾರ ಕ್ರೀಡಾಪಟುಗಳಿಗೆ ಸರ್ಕಾರದಲ್ಲಿ ಉದ್ಯೋಗವನ್ನು ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿದೆ. ಇವತ್ತು ಒಲಿಂಪಿಕ್ಸ್ನಲ್ಲಿ ಮತ್ತು ಏಷ್ಯನ್ ಗೇಮ್ಸ್ನಲ್ಲಿ ಪದಕ ಪಡೆದಂಥವ್ರಿಗೆ, ಒಲಿಂಪಿಕ್ಸ್ನಲ್ಲಿ ಗೆದ್ದಿದ್ದರೆ ಅವರಿಗೆ ಕ್ಲಾಸ್ 1 ಪೋಸ್ಟು, ಮತ್ತು ಏಷ್ಯನ್ ಗೇಮ್ಸ್ನಲ್ಲಿ ಗೆದ್ದಿದ್ದರೆ ಕ್ಲಾಸ್ 2 ಪೋಸ್ಟು. ಸುಮಾರು 12 ಜನರಿಗೆ ಇವತ್ತು
ಅವಕಾಶ ಸರ್.
ಅವಕಾಶ ಪತ್ರ, ಕನ್ನಡದಲ್ಲಿ ಆಫರ್ ಲೆಟರ್, ನೇರ ನೇಮಕಾತಿ ಮೂಲಕ ನೇಮಕಾತಿ ಮಾಡ್ಕೊಳ್ತಕ್ಕಂಥದ್ದು. ನಾನು 16-17ರಲ್ಲಿ ಹುಬ್ಬಳ್ಳಿನಲ್ಲಿ ಒಂದು ಒಲಿಂಪಿಕ್ಸ್ ಅಸೋಸಿಯೇಷನ್ನವರು ಏರ್ಪಾಡು ಮಾಡಿದ್ದಂಥ ಒಂದು
ಕ್ರೀಡಾ ಕ್ರೀಡಾಕೂಟ.
ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೆ. ಆಗ ನಾನು ಘೋಷಣೆ ಮಾಡಿದೆ, ಯಾರು ಒಲಿಂಪಿಕ್ಸ್ನಲ್ಲಿ ಪದವಿ ಪಡ್ಕೊಳ್ಳ ಸಾಧನೆ ಮಾಡ್ತಾರೆ, ಪದಕಗಳನ್ನು ಪಡೀತಾರೆ, ಏಷ್ಯನ್ ಗೇಮ್ಸ್ನಲ್ಲಿ ಪದಕಗಳನ್ನು ಪಡೀತಾರೆ, ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಯಾರು ಪಡೀತಾರೆ ಅವ್ರಿಗೆಲ್ರಿಗೂ ಕೂಡ ಸರ್ಕಾರದಲ್ಲಿ ಆದ್ಯತೆ ಮೇಲೆ ಕೆಲಸ ಕೊಡೋಣ ಅಂತೇಳಿ ಹೇಳಿದ್ದೆ. ಅದಾದಮೇಲೆ ಮುಂದೆ ಬಂದಂಥ ಸರ್ಕಾರ ಅದನ್ನು ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ. ನಾವು ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಇದನ್ನು ಜಾರಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಪೊಲೀಸ್ ಇಲಾಖೆಯಲ್ಲಿ ಮಾತ್ರ 2% ಕೊಡಬೇಕು ಅಂತೇಳಿ ಮಾಡಿದ್ರು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿರುವ. ನಾನೀಗ 3% ಪೊಲೀಸ್ ಇಲಾಖೆಯಲ್ಲಿ ಮತ್ತು ಆ ಫಾರೆಸ್ಟ್ ಇಲಾಖೆಯಲ್ಲಿ 3% ಕೊಡಬೇಕು ಅಂತೇಳಿ
ಫಾರೆಸ್ಟ್ ಕ್ಯಾಬಿನೆಟ್ ತೀರ್ಮಾನ.
ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಉಳಿದ ಎಲ್ಲ ಇಲಾಖೆಗಳಲ್ಲೂ ಕೂಡ 2% ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ಮತ್ತೆ 2%
ಪದಕ ಪಡೆದು ಯಾರು ಗ್ರ್ಯಾಜುಯೇಟ್ಗಳಾಗಿದ್ದಾರೆ ಅಂಥ ಕ್ರೀಡಾಪಟುಗಳಿಗೆ ಕ್ಲಾಸ್ 1, ಕ್ಲಾಸ್ 2 ಹುದ್ದೆಗಳನ್ನು ಕೊಡ್ತಕ್ಕಂಥ, ಯಾರು ಪದವಿ ಪಡೆದಿರಲ್ಲ ಅಂಥ ಪದಕ ವಿಜೇತರಿಗೆ ಬೇರೆ ಡಿಪಾರ್ಟ್ಗಳಲ್ಲಿ ಕ್ಲಾಸ್ ಸಿ ಮತ್ತು ಕ್ಲಾಸ್ ಡಿ ಹುದ್ದೆಗಳನ್ನು ಕೊಡೋದು ಅಂತ ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ನೋಟಿಫಿಕೇಶನ್ ಕೂಡ ಇಶ್ಯೂ ಆಗಿದೆ. ಸೊ ಇವತ್ತು 12 ಜನ ಸಾಧಕರಿಗೆ ಪ್ರಶಸ್ತಿ ಪದಕ ವಿಜೇತರಿಗೆ 12 ಜನಕ್ಕೆ
ಉದ್ಯೋಗ.
ಸರ್ಕಾರಿ ಉದ್ಯೋಗಗಳನ್ನು ಕೊಡ್ತಾ ಇದ್ದೀವಿ. ಒಬ್ರಿಗೆ ಮಾತ್ರ ಕ್ಲಾಸ್ 1 ಹುದ್ದೆ ಸಿಗ್ತಾ ಇದೆ. ಇನ್ನು ಉಳಿದ 11 ಜನರಿಗೆ ಕ್ಲಾಸ್ 2 ಹುದ್ದೆ ಸಿಗ್ತಾ ಇದೆ. ನೇರ ನೇಮಕಾತಿ ಇದು ಮಾಡ್ತಾ ಇರ್ತಕ್ಕಂಥದ್ದು. ಆನ್ಲೈನ್ನಲ್ಲಿ ಅರ್ಜಿ ಕರೆದಿದ್ದು, ಆ ಅರ್ಜಿ ಮೇಲೆ ಒಂದು ಕಮಿಟಿ ಮಾಡಿದ್ದು, ಚೀಫ್ ಸೆಕ್ರೆಟರಿ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇತ್ತು. ಆ ಸಮಿತಿಯವರು ಶಿಫಾರಸು ಮಾಡಿ ಸರ್ಕಾರಕ್ಕೆ ಏನು ಸಲ್ಲಿಸಿದ್ದಾರೆ, ಆ ಶಿಫಾರಸಿನ ಆಧಾರದ ಮೇಲೆ ಇದನ್ನು ಈ ಪ್ರಶಸ್ತಿಗಳನ್ನು ಆಮೇಲೆ ಉದ್ಯೋಗ ಪತ್ರವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಈ ಸಭೆಯನ್ನು ಏರ್ಪಾಡು ಮಾಡಿದ್ದೀವಿ. ನಾನು ಎಲ್ಲ ಇವತ್ತಿನ ಯಾರ್ಯಾರು ಉದ್ಯೋಗ ಪತ್ರವನ್ನು ಪಡೀತಾರೆ ಮತ್ತು ಪದಕಗಳ ವಿಜೇತರಾಗಿದ್ದಾರೆ, ಅವರೆಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈಗ ನೀವೆಲ್ಲರೂ ಕೂಡ ಸರ್ಕಾರಿ ಸೇವೆಗೆ ಸೇರ್ತೀರಿ. ವಯಸ್ಸು ಕೂಡ ಈಗಾಗಲೇ ಮಂಜುನಾಥ್ ಅವರು ಹೇಳ್ದಾಗೇ ನಾವು ವಯಸ್ಸು ಕೂಡ ರಿಲ್ಯಾಕ್ಸ್ ಮಾಡಿದ್ದೀವಿ. 35 ವರ್ಷದಿಂದ 45 ವರ್ಷದವರೆಗೂ ಮಾಡಿದ್ದೀವಿ. ಯಾಕೆ 45 ವರ್ಷದೊಳಗಡೆ ಕೆಲಸಕ್ಕೆ ಸೇರ್ಕೋಬೇಕು. ನೀವು ಎಷ್ಟು ದಿನ ಕ್ರೀಡೆಗಳಲ್ಲಿ ಭಾಗವಹಿಸ್ತೀರೋ ಗೊತ್ತಿಲ್ಲ, ಎಷ್ಟು ವರ್ಷದವರೆಗೆ ಭಾಗವಹಿಸ್ತೀರೋ ಗೊತ್ತಿಲ್ಲ. ಆದರೆ ಉದ್ಯೋಗಕ್ಕೆ ಸೇರ್ಕೊಳ್ಳಿಕ್ಕೆ 45 ವರ್ಷದವರೆಗೂ ಕೂಡ ಅವಕಾಶಗಳಿರ್ತವೆ. ಸೊ ನೀವು ಸರ್ಕಾರಿ ಸೇವೆ, ಇನ್ನು ಮುಂದೆ ಸರ್ಕಾರಿ ನೌಕರರಾಗ್ತೀರಿ. ನೀವೆಲ್ಲರೂ ಕೂಡ ಇದನ್ನು ಎಂಥದ್ದು ಪದಕಗಳನ್ನು ತಗೊಬಂದು ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಗೌರವವನ್ನು ತಂದಿದ್ದೀರಿ. ಒಲಿಂಪಿಕ್ಸ್ನಲ್ಲಿ ಭಾಗವಹಿಸ್ತಕ್ಕಂಥದ್ದು, ಅಲ್ಲಿ ಪದಕ ಪಡ್ಕೊಳ್ತಕ್ಕಂಥದ್ದು, ಏಷ್ಯನ್ ಗೇಮ್ಸ್ನಲ್ಲಿ ಭಾಗವಹಿಸ್ತಕ್ಕಂಥದ್ದು, ಅಲ್ಲಿ ಪದಕ ಪಡ್ಕೊಳ್ತಕ್ಕಂಥದ್ದು, ಕಾಮನ್ವೆಲ್ತ್ ಗೇಮ್ಸ್ಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು, ಅಲ್ಲಿ ಪದಕ ಪಡ್ಕೊಳ್ತಕ್ಕಂಥದ್ದು, ಅದು ಇಡೀ ಜಗತ್ತಿನ ಅನೇಕ ರಾಷ್ಟ್ರಗಳು ಭಾಗವಹಿಸ್ತವೆ. ಭಾರತ ಇವತ್ತು ಪಾಪ್ಯುಲೇಷನ್ ವೈಸ್ ನೋಡಿದಾಗ we are number one, we are number one. ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು ಜಗತ್ತಿನಲ್ಲಿ, ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ದೇಶ. 143 ಕೋಟಿ ಜನಸಂಖ್ಯೆ ಇದೆ. ಆದರೆ ಹೆಚ್ಚು ಜನ ಬರಬೇಕು ಅಂತಕ್ಕಂಥದ್ದು ನಮ್ಮ ನಿರೀಕ್ಷೆ. ಹೆಚ್ಚು ಜನ ಪದಕಗಳನ್ನು ಪಡಿಬೇಕು, ಹೆಚ್ಚು ಜನ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಬೇಕು, ಹೆಚ್ಚು ಜನ ಬೇರೆ ಬೇರೆ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು, ಹೆಚ್ಚು ಜನ ಬರಬೇಕು ಅಂತಕ್ಕಂಥದ್ದು. ಯಾಕಂತಂದರೆ ನೀವೆಲ್ಲರೂ ಕೂಡ ರಾಷ್ಟ್ರವನ್ನು ಪ್ರತಿನಿಧಿಸ್ತಕ್ಕಂಥವ್ರು. ರಾಷ್ಟ್ರ ಪ್ರತಿನಿಧಿಸ್ತಕ್ಕಂಥಂತಂದರೆ ಇಡೀ ರಾಷ್ಟ್ರಕ್ಕೆ ಗೌರವವನ್ನು ತರ್ತಕ್ಕಂಥ ವಿಚಾರ. ನಿಮ್ಮ ಶ್ರಮ ಕೂಡ ಇದೇ ಇರ್ತದೆ, ನಿಮ್ಮ ಸಾಧನೆ ಕೂಡ ಇರ್ತದೆ. ನಿಮ್ಮ ಶ್ರಮ ಸಾಧನೆಯನ್ನು ಗುರುತಿಸ್ತಕ್ಕಂಥದ್ದೇ ಸರ್ಕಾರದ ಜವಾಬ್ದಾರಿ. ಇನ್ನೂ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಇಂಥ ಪ್ರೋತ್ಸಾಹದಾಯಕವಾದಂಥ ಕ್ರಮಗಳನ್ನು ತಗೊಳ್ಳೋದ್ರ ಮೂಲಕ ಸರ್ಕಾರ ಕ್ರೀಡೆಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಸುಬ್ಬಯ್ಯನವರು ಕೂತಿದ್ದಾರೆ, ನಮ್ಮ ದೇಶವನ್ನು ಪ್ರತಿನಿಧಿ ಮಾಡಿದರು ಹಾಕಿನಲ್ಲಿ.
ಕ್ಯಾಪ್ಟನ್ ಕೂಡ ಆಗಿದ್ದರು, ಹಾಕಿ ಕ್ಯಾಪ್ಟನ್ ಕೂಡ ಆಗಿದ್ದರು. ಸೊ ಅದು ಹೆಮ್ಮೆ ನಮಗೆ. ಒಬ್ಬರು ಕರ್ನಾಟಕದವರು ರಾಷ್ಟ್ರೀಯ ಹಾಕಿ ಟೀಮ್ನಲ್ಲಿದ್ದರು, ಅದರ ನಾಯಕತ್ವ ವಹಿಸಿದ್ದರು ಅಂತಕ್ಕಂಥದ್ದು ಸಾಮಾನ್ಯ ವಿಚಾರ ಅಲ್ಲ. ಅದರಿಂದ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾದಂಥ ವಿಚಾರ. ಅದರಿಂದ ನಿಮ್ಮ ಬಗ್ಗೆ, ಎಲ್ಲರ ಬಗ್ಗೆ, ಯಾರ್ಯಾರು ಪದಕ ವಿಜೇತರಿದ್ದೀರಿ, ಉದ್ಯೋಗ ಪಡ್ಕೊಳ್ಳೋದು ಒಂದು ಭಾಗ, ಎರಡನೇದು ನೀವು ರಾಷ್ಟ್ರಕ್ಕೆ ಗೌರವ ತಂದುಕೊಟ್ಟಿದ್ದೀರಿ. ಅದಕ್ಕಾಗಿ ನಮಗೆಲ್ಲ ಹೆಮ್ಮೆ, ಇಡೀ ದೇಶಕ್ಕೆ ಹೆಮ್ಮೆ ತರ್ತಕ್ಕಂಥ ವಿಚಾರ. ಇದು ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಶುಭ ಕೋರಿ ಮತ್ತೊಮ್ಮೆ ನಿಮಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಕರಿ.